ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಶುಕ್ರ ವೈಭೋಗ ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಕೂಡ ಆತ್ಮೀಯವಾದ ಸ್ವಾಗತ. ಜ್ಯೋತಿಷ್ ಶಾಸ್ತ್ರದಲ್ಲಿ ಅತ್ಯಂತ ಶುಭ ಗ್ರಹ ಅಂತ ಶುಕ್ರನನ್ನ ಕರೆಯಲಾಗತ್ತೆ. ಯಾಕಂತಂದ್ರೆ ಶುಕ್ರ ಅಂತಹ ಗ್ರಹ ಓರ್ವ ಮನುಷ್ಯನಿಗೆ ಬೇಕಾಗುವಂತಹ ಎಲ್ಲ ಸುಖ, ಸಂತೋಷ, ನೆಮ್ಮದಿ ಪ್ರತಿಯೊಂದನ್ನೂ ಕೊಡುವಂತಹ ಗ್ರಹ ಯಾರಾದರೂ ಇದ್ರೆ ಅದು ಶುಕ್ರ ಗ್ರಹ. ಹಾಗಾಗಿ ಶುಕ್ರ ಗ್ರಹನನ್ನ ಬಹಳ ವಿಶೇಷ ಅಂತ ಪರಿಗಣಿಸಲಾಗತ್ತೆ. ಅಂಥದ್ರಲ್ಲೂ ಶುಕ್ರ ಗ್ರಹ ಈಗ ಅಂದ್ರೆ ಇವತ್ತಿನಿಂದ ನೀಚ ಸ್ಥಾನದಿಂದ ಸ್ವಕ್ಷೇತ್ರಕ್ಕೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಹನ್ನೆರಡೂ ರಾಶಿಗಳ ಮೇಲೆ ಯಾವ ರೀತಿಯಾದಂತಹ ಪ್ರಭಾವವನ್ನ ಬೀರ್ತಾನೆ ಅನ್ನೋ ಪ್ರಶ್ನೆ ಪ್ರತಿಯೊಬ್ಬರಲ್ಲೂ ಕೂಡ ಇದೆ. ಇದರ ಜೊತೆ ಜೊತೆಗೆ ವೀಕ್ಷಕರೇ, ಇವತ್ತು ತುಳಸಿ ಪೂಜೆ, ಉತ್ಥಾನ ದ್ವಾದಶಿ, ಈ ಹಿನ್ನೆಲೆಯಲ್ಲಿ ಇದರ ಮಹತ್ವವನ್ನು ಕೂಡ ತಿಳಿತಾ ಹೋಗೋಣ. ಎಲ್ಲದರ ಬಗ್ಗೆ ಮಾಹಿತಿಯನ್ನ ಕೊಡ್ತಾ ಹೋಗ್ತಾರೆ ಖ್ಯಾತ ಜ್ಯೋತಿಷಿಗಳಾದಂತಹ ದೈವಜ್ಞ ಹರೀಶ್ ಕಶ್ಯಪ್ ಅವರು. ಹರೀಶ್ ಕಶ್ಯಪ್ರೆ, ಕಾರ್ಯಕ್ರಮಕ್ಕೆ ಸ್ವಾಗತ ತಮಗೆ.
ನಮಸ್ಕಾರ, ಎಲ್ಲರಿಗೂ ಶುಭಾಶಯಗಳು.
ಹಾಗೆ ಹಾಗೆ ಉತ್ಥಾನ ದ್ವಾದಶಿ ನಾನೀಗಾಗಲೇ ಹೇಳಿದೆ, ತುಳಸಿಯ ಪೂಜೆ ವಿಶೇಷ, ಅದನ್ನು ಕೂಡ ತಿಳಿಯೋಣ.
ಹೌದು.
ಶುಕ್ರನ ಬಗ್ಗೆಯೂ ಕೂಡ ಮಾಹಿತಿಯನ್ನು ನಾನು ಪಡಿತೀನಿ ತಮ್ಮಿಂದ. ಮೊದಲನೇದಾಗಿ ಈ ಉತ್ಥಾನ ದ್ವಾದಶಿ ಅಂತಂದರೆ ಏನು? ಅದು ಕೂಡ ಯೋಗ ನಿದ್ರೆಯಲ್ಲಿರುವಂತಹ ವಿಷ್ಣು ಏಳುವಂತಹ ದಿನವೇ ಈ ಒಂದು ತುಳಸಿ ಪೂಜೆ ಬಂದಿರುವಂಥದ್ದು. ಇದರ ಮಹತ್ವವನ್ನು ತಿಳಿಸ್ಕೊಡಿ.
ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಶ್ರೀ ಗುರುಭ್ಯೋ ನಮಃ. ತುಂಬ ವಿಶೇಷವಾಗಿರ್ತಕ್ಕಂತಹ ಹೆಸರಿಟ್ಟಿದ್ದೀರಾ, ಶುಕ್ರ ವೈಭೋಗ ಅಂತಂತ, ಅಥವಾ ವೈಭವ ವೈಭೋಗ. ಈ ಕಾರ್ಯಕ್ರಮದ ಅಂಗವಾಗಿ ನೀವು ಹೇಳಿದ ಹಾಗೆ ತುಂಬ ಅತ್ಯಂತ ಒಂದು ಗೋಚಾರ ರೀತಿಯ ತುಂಬ ಬ್ಯೂಟಿಫುಲ್ ತಿಂಗಳಲ್ಲಿ ಇದ್ದೀವಿ. ಹೋದ ತಿಂಗಳು ಮಾಸ ಭವಿಷ್ಯದಲ್ಲಿ ಹೇಳಿದ್ದೀನಿ ನವೆಂಬರಲ್ಲಿ, ಅದು ಯಾಕೆ ಇಂಥ ಇಂಥ ಬ್ಯೂ ಬ್ಯೂಟಿಫುಲ್ ಥಿಂಗ್ ಜ್ಯೋತಿಷ್ಯ ವಿಷಯದಲ್ಲಿ ಯಾಕೆ ಅಂತಾನು ಹೇಳ್ತಾ ಹೋಗ್ತೀನಿ, ಹೇಳಿದ್ದೀನಿ ಆಲ್ರೆಡಿ.
ಹ್ಮ್ ಹ್ಮ್ ಹೌದು. ಹ್ಮ್
ಅಂಥ ಒಂದು ತಿಂಗಳಲ್ಲಿ ನಾವು ತುಳಸಿ ಹಬ್ಬವನ್ನು, ಹಬ್ಬದ ದಿನ ಕೂಡ ನಾವಿಲ್ಲಿ ಸೇರಿರುವ ಹಾಗೆ ಅದು ಒಂದು ಶುಕ್ರ ಯೋಗವೇ.
ಹ್ಮ್
ಯಾಕಂದರೆ ಆಲ್ ಏನೋ ಸೆಲೆಬ್ರಿಟಿ ಯಾವುದ್ಯಾವುದೆಲ್ಲ ಸೆಲೆಬ್ರೇಟ್ ಮಾಡ್ತೀವೋ ಅದೆಲ್ಲವೂ ಶುಕ್ರನಿಗೆ ಸಂಬಂಧಪಟ್ಟಿರೋದು ಅಂತಂತ. ಇವತ್ತು ಅಯಾಚಿತವಾಗಿ ಜನರ ಮುಂದೆ ಕೂತ್ಕೊಂಡು ನಿಮ್ಮ ಕಾರ್ಯಕ್ರಮವನ್ನು ಶುಕ್ರನ ವಿಷಯದಲ್ಲಿ ಹೇಳ್ತಾ ಇರೋದು ಕೂಡ ಈ ಶುಕ್ರನ ಯೋಗವೇ ಅಂತಂತಾನೆ ಸ್ಪಷ್ಟ ಹೇಳ್ತಾ, ಸೂರ್ಯನ ಪಥ ಎರಡು ಬಾರಿ ಬದಲಾವಣೆ ಆಗ್ತದೆ.
ಹೌದು.
ಒಂದು ಕರ್ಕ ರಾಶಿಯಲ್ಲಿ ಹೋದಾಗ ದಕ್ಷಿಣಾಯನ ಶುರುವಾದಾಗ, ಇನ್ನೊಂದು ಪಶ್ಚಿಮ ದಿಕ್ಕು ಅಂದರೆ ತುಲಾ ರಾಶಿಯಲ್ಲಿ ಹದಿನೈದು ಅಂಶ ಮುಂದೆ ಹೋದಾಗ ಆ ಒಂದು ಇನ್ನೊಂದು ಪಥ ಬದಲಾವಣೆ ಆಗ್ತದೆ, ಎರಡನೇ ಪಥ. ಇನ್ನು ಮೂರನೆಯದು ಉತ್ತರಾಯಣಕ್ಕೆ ಒಂದು ನಾಲ್ಕು ದಿನ ಇದೆ ಅನ್ಬೇಕಾದ್ರೆ ಅವನು ಉತ್ತರಾಷಾಢ ನಕ್ಷತ್ರಕ್ಕೆ ಬಂದಾಗ ಎರಡು ಮೂರನೇ ಪಥ ಬದಲಾವಣೆ ಆಗ್ತದೆ. ಪಥ ಅಂತಂದರೆ ಕಿರಣಗಳ, ಅದನ್ನು ದ್ರೇಕ್ಕಾಣ ಅಂತ ಕರೀತಾರೆ. ಅದನ್ನು ಕಿರಣಗಳು ಸೀಳಿ ದಿಕ್ಕುಗಳನ್ನು ಬದಲಾಯಿಸ್ತಕ್ಕಂಥದ್ದು ಅಂತ.
ಹ್ಮ್
ಸೂರ್ಯ ಎಲ್ಲಿರ್ತಾನೋ ಅಲ್ಲೇ ಇರ್ತಾನೆ, ನಾವೆಲ್ಲ ಅವನ ಸುತ್ತರ ಸುತ್ತಾ ಇರೋದು, ಅವನ ಕಿರಣಗಳ ಬದಲಾವಣೆಯ ಸಮಯ.
ಹೌದು.
ಹಾಗಾಗಿ ಇದನ್ನು ಪಶ್ಚಿಮ ಜಾಗರ ಕಾಲ ಅಂತಂತ ಶಾಸ್ತ್ರಗಳಲ್ಲಿ ಕರೆದಿರೋದು. ಪಶ್ಚಿಮ ಜಾಗರ ಅಂತಂದರೆ ನಾಲ್ಕು ತಿಂಗಳು ಚಾತುರ್ಮಾಸ್ಯ ಕಾಲವು ಮುಗಿದು ದ್ವಾದಶಿಯ ದಿನ ಅದು ಮುಕ್ತಾಯ ಆಗ್ತದೆ. ಏಕಾದಶಿ ಮುಗಿದು ದ್ವಾದಶಿಯ ದಿನ ಮುಕ್ತಾಯ ಆಗ್ತದೆ. ಸ್ವಾಮಿಗಳು, ಯತಿಗಳು, ವ್ರತದಲ್ಲಿ ಇರ್ತಕ್ಕಂಥವರು ಇವರೆಲ್ಲರೂ ಕೂಡ ಈ ನಾಲ್ಕು ತಿಂಗಳು ಕಠಿಣವಾಗಿರ್ತಕ್ಕಂಥ ವ್ರತ ನಿಯಮ ಉಪವಾಸಾದಿಗಳನ್ನು ಮಾಡಿ ಇದನ್ನೆಲ್ಲ ಶ್ರೀಕೃಷ್ಣನಿಗೆ ಸಮರ್ಪಣೆ ಮಾಡಲಿಕ್ಕೆ ತುಳಸಿಯ ಹಬ್ಬದಂದು, ತುಳಸಿಯ ಒಂದು ಹಬ್ಬವೂ ಕೂಡ ಬೈ ಡಿಫಾಲ್ಟ್ ಬಂದೇ ಬರ್ತದೆ.
ಹ್ಮ್ ಹೌದು.
ಆ ದಿನವೂ ಕೂಡ ಇವತ್ತಾಗಿರೋದ್ರಿಂದ ಎಲ್ಲರೂ ಶ್ರೀಕೃಷ್ಣನ ತುಳಸಿ ವಿವಾಹದ ಕಥೆಯನ್ನು ಓದ್ ಓದ್ತಕ್ಕಂಥದ್ದು, ಉಪನ್ಯಾಸಗಳನ್ನು ಕೇಳ್ತಕ್ಕಂಥದ್ದು, ಕೃಷ್ಣನ ಒಂದು ದರ್ಶನ, ಅವನ ನಾಮಸ್ಮರಣೆ ಇತ್ಯಾದಿ ಪೂಜೆಗಳನ್ನು ವಿಶೇಷವಾಗಿ ಮಾಡ್ತಾ ಒಂದು ವಿಶೇಷದಲ್ಲಿ ವಿಶೇಷ ಪುಣ್ಯವನ್ನು ಸಂಪಾದನೆ ಮಾಡ್ತಕ್ಕಂತಹ ಪರ್ವದಿನ. ತುಳಸಿಯ ಒಂದು ಒಂದು ಔಷಧೀಯ ಸಸ್ಯ ಅಂತ ನಾವು ಹೇಗೆ ಮಾಡ್ತೀವಿ, ಆ ಔಷಧೀಯ ಸಸ್ಯ ಬರೀ ಅದೊಂದು ರೋಗಾದಿಗಳನ್ನು ಶಮನ ಮಾಡ್ತದೆ ಅಂತಂತ ಮಾತ್ರ ಅಲ್ಲ, ಅದರಲ್ಲಿ ಭಗವಂತನ ಆನಂದದ ಆನಂದ ಬಾಷ್ಪ ಅಂತೇನು ಹೇಳ್ತೀವಿ, ಕ್ಷೀರ ಸಮುದ್ರವನ್ನು ಕಡೆದಾಗ ಆ ಭಗವಂತ ಧನ್ವಂತರಿಯ ಧನ್ವಂತರಿ ರೂಪಿ ಶ್ರೀ ವಿಷ್ಣುವಿನ ಒಂದು ಆನಂದ ಬಾಷ್ಪದಿಂದ ಉಂಟಾಗಿರ್ತಕ್ಕಂತಹ ಒಂದು ಸಸ್ಯ, ಅದನ್ನು ವನಸ್ಪತಿ ಅಂತ, ಔಷಧೀಯ ಸಸ್ಯ ಅಂತ ಅದನ್ನು ಪುರಾಣದಲ್ಲಿ ಉಲ್ಲೇಖ ಮಾಡ್ತಾರೆ. ಹಾಗಾಗಿ ಯಚ್ಚಂದ್ರಮಸಿ ಹೆಚ್ಚಾಗ್ನೂ ತತ್ತೇಜೋ ವಿದ್ಧಿಮಾಮಕಂ ಅಂತ ಕೃಷ್ಣ ಹೇಳೋದು.
ಹ್ಮ್
ಯಾವ ಚಂದ್ರನಲ್ಲಿ, ಯಾವ ಸೂರ್ಯನಲ್ಲಿ, ಯಾವ ಅಗ್ನಿಯಲ್ಲಿ ನಿಮಗೆ ಯಾವ ಬೆಳಕು ಕಾಣ್ತದೋ, ಏನು ಉಪಯೋಗ ಕಾಣ್ತದೋ ಆ ಉಪಯೋಗ ನನ್ನಿಂದ ಬರ್ತಕ್ಕಂಥದ್ದು ಅಂತ ತಿಳಿ.
ಹ್ಮ್
ಅಂದರೆ ಈ ಜಗತ್ತಿನಲ್ಲಿರ್ತಕ್ಕಂತಹ ಪ್ರತಿಯೊಂದು ವಿಶೇಷವಾಗಿರ್ತಕ್ಕಂತಹ ಸತ್ವದ ವಸ್ತು ವಿಷಯ ವ್ಯಕ್ತಿ, ವಸ್ತು ವಿಷಯ ವ್ಯಕ್ತಿ, ಈ ಮೂರು ಯಾವುದಾದ್ರೂ ಒಂದು ವಿಶೇಷವನ್ನು ಪಡೆದಿದ್ದರೆ ಅದರಲ್ಲಿ ಜಗದೀಶ್ವರನಾಗಿರ್ತಕ್ಕಂಥ ಶ್ರೀಹರಿಯ ಒಂದು ಅಂಶದ ಕಾರಣ ಅಂತ ತಿಳ್ಕೊಳ್ಬೇಕು.
ಹ್ಮ್
ಇದು ಸರಿಯಾದ ಶಾಸ್ತ್ರಜ್ಞಾನ.
ಹ್ಮ್ ಹ್ಮ್
ಯಾರೋ ಒಬ್ಬರು ಯಾವುದರಲ್ಲೇ ಒಬ್ಬ ಒಬ್ಬ ಬ್ರೂಸ್ಲಿ ಇರಬಹುದು ಫಾರ್ ಎಕ್ಸಾಂಪಲ್, ಅವನು ಆ ಲೈನಲ್ಲಿ ಅವನು ಮಾಡಿರ್ತಕ್ಕಂಥ ಸಾಧನೆ ಅದು ಅನುಪಮ. ಯಾವುದಾದ್ರು ಒಂದು ವಿಶೇಷವಾಗಿರ್ತಕ್ಕಂಥದ್ದು ಜಗತ್ತಲ್ಲಿ ಇದೆ ಅಂತಂತಂದರೆ ಅದು ಭಗವಂತನ ಒಂದು ಅನುಗ್ರಹದಿಂದ, ಅವನ ಅವನ ಅಂಶದಿಂದ ಅದು ಬೆಳೀತದೆ ಅಂತ.
ಹ್ಮ್ ಹ್ಮ್ ಅನುಗ್ರಹ ಹ್ಮ್ ಹ್ಮ್ ಹ್ಮ್
ಹಾಗೆ ನಾವು ತಿಳ್ಕೊಂಡಾಗ ತುಳಸಿ ಬರೀ ನಮ್ಮ ಪೂಜೆಗೆ ಯಾಕೆ ಬಂತು, ಬರೀ ಅದು ಔಷಧಿಯಾಗಿದ್ದರೆ ಆಯುರ್ವೇದದಲ್ಲಿ ಸಾವಿರಾರು ಸಸ್ಯಗಳಿದೆ, ಅದರೊಂದಿಗೆ ಇದನ್ನು ತುಳಸಿ ರಸ ಕುಡೀರಪ್ಪ ಅಂತಂತ ಹೇಳಿ ಬಿಡ್ಬೋದಾಗಿತ್ತು.
ಹ್ಮ್ ಹೌದು ಹೌದು.
ಬೇರೆ ಯಾವುದಕ್ಕೂ ಬೇರೆ ಯಾವ ಸಸ್ಯಗಳಿಗೂ ಇಲ್ಲದೆ ಇರತಕ್ಕಂಥ ಪೂಜನೀಯ ವಸ್ತು ಯಾಕಾಗಿದೆ ಅಂದರೆ ಅದರಲ್ಲಿ ಭಗವಂತನ ಅಂತ ಸನ್ನಿಧಾನ.
ಹ್ಮ್
ಧನ್ವಂತರಿ ಹೋಮವನ್ನು ಮಾಡ್ತಾರೆ ಇವಾಗ ಕಾರ್ತೀಕ ಮಾಸದಲ್ಲಿ. ಧನ್ವಂತರಿ ಹೋಮವನ್ನು ಮಾಡಿ ತುಳಸಿ ಕಾಷ್ಟಗಳಿಂದಲೂ ಇತ್ಯಾದಿ ಬೇರೆ ಅಮೃತಬಳ್ಳಿ ಇತ್ಯಾದಿ ಇದನ್ನು ಹಾಕಿ ಅದನ್ನು ಮಾಡ್ತಕ್ಕಂಥ ಆರೋಗ್ಯ ವೃದ್ಧಿಗೆ, ಮತ್ತು ನೆಲ್ಲಿಕಾಯಿ ಇದರಲ್ಲಿ ವೃಕ್ಷದ ಕೆಳಗಡೆ ತುಳಸಿಯನ್ನು ಇಟ್ಟು ಮಾಡ್ತಕ್ಕಂಥದ್ದು.
ಅಂದ್ರೆ ಆರೋಗ್ಯಕ್ಕೋಸ್ಕರ. ಹ್ಮ್ ಹ್ಮ್
ನೆಲ್ಲಿಕಾಯಿಯು ಕೃಷ್ಣನಿಗೆ ಪ್ರೀತಿಯಾಗಿರ್ತಕ್ಕಂತಹ ಒಂದು ವೃಕ್ಷ, ಅದು ಸರ್ವರೋಗ ಪ್ರಣಾಶನ ಯಾವುದು ನೆಲ್ಲಿಕಾಯಿ ಮತ್ತು ಈ ತುಳಸಿ.
ನೆಲ್ಲಿಕಾಯಿ, ತುಳಸಿ,
ಹಾಗಾಗಿ ಆ ತುಳಸಿ ಇವಾಗೆಲ್ಲ ತುಳು ನೆಲ್ಲಿಕಾಯಿ ಗಿಡ ಎಲ್ಲಿ ಹಳ್ಳಿಯಲ್ಲಿ ಸಿಗ್ತದೆ ಅಷ್ಟೇ.
ಸಿ
ಹಾಗಾಗಿ ಇದು ಬಂತು ಅಂದರೆ, ತುಳಸಿ ಹಬ್ಬ ಬಂತು ಅಂತಂದರೆ ನೆಲ್ಲಿಕಾಯಿ ಗಿಡಗಳಿಗೆ ಗ್ರಹಚಾರ ಬಿಡ್ತದೆ
ಗ್ರಹಚಾರ ಬೀಳತ್ತೆ, ಎಲ್ಲರೂ ಹೋಗಿ ಖರೀದಿ ಮಾಡಲೇಬೇಕು ಪೇಟೆಗೆ ಹೋಗಿ.
ಅಂತ. ಹಾಗಾಗಿ ಇಲ್ಲದೆ ಹೋದರೆ ಏನು ತೊಂದರೆ ಇಲ್ಲ. ನಾನು ಈ ಒಂದು ಸಂದರ್ಭ ಸಂದರ್ಭಕ್ಕೆ ಹೇಳಿಬಿಟ್ರೆ ಒಳ್ಳೆಯದು. ಈ ಪೊಂಟೆ ಮುರಿಲೇಬೇಕಂತ ಏನಿಲ್ಲ, ನಲ್ಲಿಕಾಯಿ ಸಿಗ್ತದೆ.
ಹ್ಮ್
ನಲ್ಲಿಕಾಯಿಗಳಿಂದಲೇ ತುಳಸಿಯನ್ನು ಅಲಂಕಾರ ಮಾಡಿ ಆಮೇಲೆ ಅದನ್ನು ತುಪ್ಪದ ಬತ್ತಿಗಳಿಂದ ಅದನ್ನು ಪೂಜೆ ಮಾಡಿದರೂ ಕೂಡ ಅದು ಅದೇ ಪೂಜೆಯೇ.
ಹ್ಮ್ ಸರಿ.
ನಲ್ಲಿಕಾಯಿ ಪಂಟೆಗೆ ಸಿಗಲೇ ಇಲ್ಲ, ಅದೇ ಇಡಲೇಬೇಕು ಅಂತ ಏನು ಶಾಸ್ತ್ರ ಏನಿಲ್ಲ.
ಹ್ಮ್ ಸಿಗ್ಲಿಲ್ಲ ಅಂದ್ರೆ ಯಾರು ಬೇಸರ ಕೂಡ ಮಾಡ್ಕೊಳ್ಳೋದು ಬೇಡ ಅಂತ.
ಅದು ವೃಕ್ಷದ ಕೆಳಗಡೆ ಹಾಂ ವೃಕ್ಷದ ಕೆಳಗಡೆ ಪೂಜೆ ಮಾಡ್ಬೇಕಂತ ಇರೋದು.
ಹ್ಮ್ ಹ್ಮ್
ಪಂಟೆಯನ್ನು ಮುರ್ಕೊಂಡು ಬರೋದು ನಮ್ಮ ನಮ್ಮ ಅನುಕೂಲಕ್ಕೆ ಮಾಡ್ಕೊಂಡಿರೋದು ನಾವು ಅಂತ.
ಸರಿ ಸರಿ.
ಹಾಗಾಗಿ ಅಂಥ ಪವಿತ್ರವಾಗಿರ್ತಕ್ಕಂತಹ ದಿನ ತುಳಸಿಯ ಹಿನ್ನೆಲೆ. ತುಳಸಿ ದೇವಿಯು ಯಾ ದೃಷ್ಟ ನಿಖಿಳಾಗ ಸಂಗಶಮನಿ ಸ್ಪೃಷ್ಟ ವಪುಃ ಪಾವನಿ ಅಂತಂತ ಅವರು ಶಾಸ್ತ್ರಕಾರರು ಹೇಳಿರ್ತಕ್ಕಂಥದ್ದು. ನೋಡಿದ ಮಾತ್ರದಿಂದ ಗಂಗೆಯಲ್ಲಾದರೆ ನಾವು ಮುಳುಗಿ ಹಾಕಬೇಕು ಪವಿತ್ರ ಆಗಲಿಕ್ಕೆ.
ಹ್ಮ್
ಗಂಗಾದಿ ತೀರ್ಥಗಳಲ್ಲಿ ಯಾ ದೃಷ್ಟಾ ನಿಖಿಳಾಗ ಸಂಗಶಮನಿ, ಯಾವ ತುಳಸಿ ಗಿಡವನ್ನು ನೋಡಿದ ಮಾತ್ರದಿಂದ ನಮ್ಮಲ್ಲಿ ಇರ್ತಕ್ಕಂತಹ ಪಾಪ ಸಂಗ್ರಹ ನಾಶ ಆಗ್ತದೆ. ಅಂದರೆ ಅಂಥ ಒಂದು ಭಗವತ್ ಶಕ್ತಿ ಅದರಲ್ಲಿ ಇದೆ ಅಂತಂತ.
ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಭೂತಪೇತ ಪಿಶಾಚಾದಿ ಪೀಡೆಗಳು ಬರೋದು ಬರೋದಿಲ್ಲ, ದುಷ್ಟ ಜನರು ಹೋಗೋದು ಬರೋದಿಲ್ಲ, ದುಷ್ಟ ಸಂಚಾರಗಳಿರ್ತದೆ ಅದೃಶ್ಯವಾಗಿ, ಅಂತಹ ಒಂದು ಒಂದು ದುಷ್ಟ ಶಕ್ತಿಗಳು ಅದರ ಸಂಚಾರ ಇರುವುದಿಲ್ಲ ಅಂತ.
ಸರಿ. ಹ್ಮ್ ಹ್ಮ್
ಆ ಸೇತು ಹಿಮಾಲಯ ಪರ್ವತ ಕನ್ಯಾಕುಮಾರಿವರೆಗೂ ಕೂಡ ನಮ್ಮ ದೇಶದಲ್ಲಿ ಎಲ್ಲರ ಮನೆಯ ಮುಂದೆ ಒಂದು ತುಳಸಿ ಕಟ್ಟೆ, ಒಂದು ತುಳಸಿ ಗಿಡ ಇದ್ದೇ ಇರ್ತದೆ.
ಇದ್ದೇ ಇರುತ್ತೆ, ಹೌದು.
ಅದು ಅಷ್ಟು ಪ್ರಾಚೀನ, ಅಷ್ಟು ಪವಿತ್ರ ಕೂಡ.
ಹ್ಮ್ ಹ್ಮ್ ಅದರ ಹಿನ್ನೆಲೆಯೂ ಕೂಡ ದೊಡ್ಡದೇ ಇದೆ.
ಇದೇ ಇದರ ಹಿನ್ನೆಲೆ. ಹೌದು ಹೌದು
ಸೊ ಇವತ್ತು ತುಳಸಿ ಪೂಜೆ, ತುಳಸಿ ಹಬ್ಬ, ಅದರ ಹಿನ್ನೆಲೆಯನ್ನ ತಿಳಿತಾ ಅದರ ಮಹತ್ವವನ್ನ ತಿಳಿತಾ ಹಬ್ಬ ಆಚರಣೆ ಮಾಡಿದ್ರೆ ಅದಕ್ಕಿಂತ ಒಳ್ಳೆಯ ಪುಣ್ಯ ಮತ್ತೊಂದಿಲ್ಲ ಅಂತ. ಈಗ ಮತ್ತೆ ನಾವು ಶುಕ್ರಕ್ಕೆ ಬರೋದಾದ್ರೆ, ಆ ಅತ್ಯಂತ ಶುಭ ಗ್ರಹ ಶುಕ್ರ.
ಹೌದು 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 ಹೌದು
ಸೊ ಈಗ ನೀಚ ಸ್ಥಾನದಿಂದ ಸ್ವಕ್ಷೇತ್ರಕ್ಕೆ ತುಲಾ ರಾಶಿಗೆ ಬರ್ತಾ ಇರುವಂಥ ಹಿನ್ನೆಲೆಯಲ್ಲಿ ನಾವು ಚರ್ಚೆಯನ್ನ ಮಾಡ್ತಾ ಇದ್ದೀವಿ.
ಹೌದು ಹೌದು
ಈ ಶುಕ್ರನ ವಿಶೇಷತೆಯನ್ನ ತಿಳಿಸ್ತಾ, ಆತನ ಗುಣಲಕ್ಷಣಗಳನ್ನ ತಿಳಿಸ್ತಾ, ಮಾಲವ್ಯ ಯೋಗ ಅಂತಂದ್ರೇನು ಅದನ್ನು ಹೇಳೋದಾದ್ರೆ?
ಶುಕ್ರ ವೈಭೋಗ ಅಥವಾ ವೈಭವ ಅಂತಂತ ಇರೋದರಲ್ಲೇ ಎಲ್ಲ ಅರ್ಥವೂ ಅದರಲ್ಲೇ ಅಡಗಿದೆ ಅಂತ ನಾನು ಆಗಲೇ ಹೇಳಿದ್ದೀನಿ.
ಹ್ಮ್
ತುಂಬ ಚೆನ್ನಾಗಿದೆ ಹೆಸರು ಅಂತ.
ಹ್ಮ್
ಶುಕ್ರನು ಗುರುವಿನ ಹೊರತಾಗಿ ಶುಕ್ರನು ಶುಭಗ್ರಹರಲ್ಲಿ ಅತ್ಯಂತ ಬಲಿಷ್ಠ.
ಹ್ಮ್
ಶುಕ್ರನ ಯೋಗ ಎಷ್ಟು ಎಷ್ಟರ ಮಟ್ಟಿಗೆ ಇದೆ ಅಂತಂದರೆ, ನಮ್ಮ ಜೀವ ಒಬ್ಬ ಮನುಷ್ಯನ ಜೀವನದಲ್ಲಿ ಅವನಿಗೆ ಬೇಕಾಗಿರ್ತಕ್ಕಂಥ ಎಲ್ಲ ಸುಖ ಸಾಧನಗಳ ಸಕಲ ಏನೆಲ್ಲ ಯೋಚನೆ ಮಾಡಬಹುದು, ನಾನು ಸುಖವಾಗಿ ಇಂಥದ್ದಿದ್ದರೆ ಸುಖವಾಗಿರ್ತೀನಿ ನಾನು ಅಂತ ಅಂದು ಏನೆಲ್ಲ ಯೋಚನೆ ಮಾಡಬಹುದು.
ಹ್ಮ್
ಮತ್ತು ಐಶ್ವರ್ಯದಲ್ಲಿ ಏನೇನೆಲ್ಲ ಒಬ್ಬ ವ್ಯಕ್ತಿ ಪಡೀಬಹುದೋ ಅವನ ಕಲ್ಪನೆಗೂ ಇಲ್ಲದೆ ಇರೋದು ಕ ಮೀರಿದ್ದು, ಇದೆಲ್ಲವೂ ಶುಕ್ರನ ಅನುಕೂಲದಿಂದ ನಮಗೆ ಸಿಕ್ಕುವುದು.
ಹ್ಮ್ ಹ್ಮ್
ಆಯಿತಾ? ರವಿಯಿಂದ ನಮಗೆ ಜಗತ್ತೆಲ್ಲ ಬೆಳಕು ಹಾಗೆ ಹೇಗೆ ಸಿಗುತ್ತೆ? ನಾವು ನಾವು ಕೇಳಲಿ ಬಿಡಲಿ, ರವಿಯಿಂದ ಬೆಳಕು ಸಿಗುತ್ತೆ. ಹಾಗೆಯೇ ನವಗ್ರಹರು ಅಂತಂತಂದರೆ ನಾವು ಕೇಳಲಿ ಬಿಡಲಿ, ಆಯಾ ಗ್ರಹರು ಅವರವರ ಕಾರಕತ್ವವಾಗಿರ್ತಕ್ಕಂತಹ ವಸ್ತುಗಳನ್ನು ಆಯಾ ಕಾಲದಲ್ಲಿ ತಮ್ಮ ಸ್ವಕ್ಷೇತ್ರ, ಮಿತ್ರಕ್ಷೇತ್ರ, ಉಚ್ಚ ಕ್ಷೇತ್ರ ಇಂಥ ಕಡೆ ಬಂದಾಗ ಜಗತ್ತಿಗೆ ಕೊಡಮಾಡ್ತಾರೆ ಅನ್ನೋದು ಶುಕ್ರನ ವಿಷಯದಲ್ಲಿ ನಾವು ತಿಳ್ಕೊಳ್ಬೇಕು.
ಹ್ಮ್ ಹ್ಮ್
ಎರಡನೇದಾಗಿ ಶುಕ್ರನು ಕಳತ್ರಕಾರಕ, ಅಂದರೆ ಏಳನೇ ಮನೆಯ ಭಾವಗಳಿಗೆ, ಏಳನೇ ಮನೆ ಯಾರದ್ದೇ ಯಾವುದೇ ಏಳನೇ ಏಳನೇ ಮನೆ ಇರಲಿ, ಆದರೆ ಅವರಿಗೆ ವಿವಾಹಾದಿ ಯೋಗಗಳು ಚೆನ್ನಾಗಿ ಇರಬೇಕು ಅಂತಂದರೆ ಒಂದು ಜಾತಕ ಒಬ್ಬ ವ್ಯಕ್ತಿಗೆ ಶುಕ್ರನ ಅನುಕೂಲ ಕಡ್ಡಾಯ.
ಹ್ಮ್
ಗಂಡು ಮಕ್ಕಳಿಗೆ ಶುಕ್ರ ದೋಷ ಇರಬಾರ್ದು, ಹೆಣ್ಣು ಮಕ್ಕಳಿಗೆ ಕುಜ ದೋಷ ಇರಬಾರ್ದು.
ಹ್ಮ್ ಹ್ಮ್
ಕುಜದೋಷ ಇರತಕ್ಕಂಥ ಹೆಣ್ಣು ಮಕ್ಕಳಿಗೆ ಅದಕ್ಕೆ ತಕ್ಕಂತಹ ಕಾರಣ ಮತ್ತು ಶಾಂತಿಗಳನ್ನು ಮಾಡಿ, ಈ ಶುಕ್ರ ದೋಷ ಇರತಕ್ಕಂಥ ಗಂಡು ಮಕ್ಕಳಿಗೆ ಶುಕ್ರಾರಿಷ್ಟ ಶಾಂತಿಯನ್ನು ಮಾಡಿ ಮದುವೆ ಮಾಡಬೇಕು. ನಾನು ನನ್ನ ಅನುಭವದಲ್ಲಿ ಏನಂತಂದರೆ ಇವೆಲ್ಲ ಮಾಡಿದೇನೇನೆ ಆಮೇಲೆ ನಾನಾ ಇದೇ ಸಮಸ್ಯೆಗಳಿಗೆ, ದಾಂಪತ್ಯ ಸಮಸ್ಯೆಗಳಿಗೆ ಒಳಗಾಗಿ ಬಂದು ಆಮೇಲೆ ಶಾಂತಿಗಳನ್ನು ಮಾಡಿಸ್ಕೊಳ್ತಾರೆ.
ಹ್ಮ್ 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 ಹ್ಮ್
ಇದೇ ಒಂದು ಶುಕ್ರನ ಒಂದು ಪವರ್, ಕುಜ ಆಗಲಿ ಶುಕ್ರ ಆಗಲಿ. ಈ ಶುಕ್ರನು ವಿವಾಹಾದಿ ಯೋಗಗಳಿಗೆ ಮತ್ತು ಶುಕ್ರ ಅಂತಂತಂದರೆ ಇನ್ನೊಂದು ಬಹಳ ವಿಶೇಷ ಅಂದರೆ ಶುಕ್ರ ಅಂತಂದರೆ ಅವನು ದೇವತೆ.
ದೇವರ ದೇವತೆಗಳಿಗೂ ಕೂಡ ಅವನು ಜ್ಞಾನ ಕೊಡ ಕೊಡಬಲ್ಲಂತಹ ಗುರು. ಆದರೆ ದೇವಗುರು ಇದ್ದಾರೆ ಬೃಹಸ್ಪತಿ. ಹಾಗಾಗಿ ಅತ್ಯಂತ ಚಾಣಾಕ್ಷನಾಗಿರ್ತಕ್ಕಂತಹ ಶುಕ್ರಾಚಾರ್ಯನು ಈ ಶುಕ್ರಗ್ರಹದ ಒಂದು ಅಭಿಮಾನಿ ದೇವತೆ. ಅವನು ಅಸುರರಿಗೆ ಗುರು ಆದರೆ ನಾನು ನಿರಂತರವಾಗಿ ಚಾಲನೆಯಲ್ಲಿರ್ತೀನಿ, ದೇವತೆಗಳಿಗೆ ಗುರು ಆಗೋದ್ರಲ್ಲಿ ಏನೂ ಮಜಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಈ ಭಾವನೆ ಎಲ್ಲ ಇವಾಗ ಒಂದು ಪಿಕ್ಚರ್ ನೋಡ್ತೀವಿ, ಅಮರೀಶ್ ಪುರಿ ಆಗಲಿ, ನಮ್ಮ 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 ವಜ್ರಮುನಿ ಆಗಲಿ, ಇವರೆಲ್ಲ ವಿಲನ್ಗಳು. ನಾವು ಸಿನಿಮಾದಲ್ಲಿ ನೋಡಿದಾಗ ಅವ್ರನ್ನ ತೆಗೆದುಬಿಡಿ, ಅಮರೀಶ್ ಪುರಿಯನ್ನಾಗಲಿ ಅಥವಾ ಒಂದು ವಜ್ರಮುನಿಯವನ್ನಾಗಲಿ ಅಥವಾ ಒಂದು ವಿಲನ್ನಾಗಲಿ ತೆಗೆದುಬಿಡಿ, ತುಂಬ ಸಪ್ಪೆ ಆಗೋಗುತ್ತೆ, ಅದೊಂದು ಇದೇ ಇರಲ್ಲ.
ಹೌದು,
ಹಾಗೆ ಈ ಈ ಭಾವನೆಗಳೆಲ್ಲ ಬರ್ ದೇ ಮೂಲಕರ್ತ ಶುಕ್ರಾಚಾರ್ಯ.
ಹ್ಮ್ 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 ಹ್ಮ್
ಹಾಗಾಗಿ ಅವನು ಅಸುರ ಗುರು. ಅಸುರರಿಗೆ ದಿತಿ ಸನ್ ಪುತ್ರರಿಗೆ ಗುರುತ್ವವನ್ನು ವಹಿಸಿ ಅವರಿಗೆ ಪುರೋಹಿತನಾಗಿರ್ತಕ್ಕಂಥದ್ದು ಈ ಶುಕ್ರನ ಒಂದು ಕೆಲಸ.
ಹ್ಮ್
ಹಾಗಾಗಿ ಇವತ್ತಿಗೂ ಕೂಡ ಅರಬರಿಗೆ ಶುಕ್ರನ್ನಂತಾನೆ ಅವರು ನಮಸ್ಕಾರ ಮಾಡೋದು. ನಾವು ನಮಸ್ಕಾರ ಅಂತ ಏನು ಹೇಳ್ತೀವಿ, ಅವರು ಶುಕ್ರನ್ನಂತ, ನಾವು thank you ಅಂತಂತ ಹೇಳಿದ ಹಾಗೆ ಅವರು ಗುರುಸ್ಮರಣೆ ಮಾಡೋದು ಶುಕ್ರ ಅಂತಂತ, ಆಯಿತಾ.
ಹ್ಮ್ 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 ಹ್ಮ್
ಹಾಗಾಗಿ ಅರಬರು, ಇವತ್ತಿನ ಅರಬರು ಅವರು ಪ್ರಾಚೀನ ಪ್ರಾಚೀನದಲ್ಲಿ ಅವರೆಲ್ಲ ಒಂದು ಅಸುರ ಕುಲದವರು, ದಿತಿ ಪುತ್ರ ಸಂತಾನ ಸಂತಾನಗಳು.
ಹ್ಮ್ ಹ್ಮ್
ಅದು ಇವತ್ತು ನಮಗೆ ಅರಬರು ಅಂತಂತ ಕಾಣ್ತದೆ, ಆಯಿತಾ. ಆದರೆ ಅವ್ರು ಇದಕ್ಕೇನು ಶುಕ್ರನ್ ಅಂತಂತ ಅವ್ರು ಕ ಅವ್ರು ಕರೆದು ಮಾಡೋದು ಏನಕ್ಕೆ ಮತ್ತೆ? Who gave them that Shukra word? The Vedas gave. ನಮ್ಮ ಧರ್ಮಶಾಸ್ತ್ರಗಳಿಂದ ತಗೊಂಡಿರ್ತಕ್ಕಂಥದ್ದೇನೆ. ಆದರೆ ಕವಲುಗಳು ಬೇರೆ ಬೇರೆ ಆಗಿ ಪಂಥಗಳು ಅದನ್ನೇ ಧರ್ಮ ಬೇರೆ ಅಂತಂತ ಮಾಡಿಕೊಂಡು, ಇವಾಗ ಪ್ರಹ್ಲಾದನ ಪಂಥ ದೇವತೆಗಳ ಪಂಥ, ಆದರೆ ಅವರಪ್ಪ ಅಸುರ, ಅಸುರನು ಅಸುರರ ಪಂಥ.
ಹ್ಮ್ ಹ್ಮ್ ಹ್ಮ್
ಒಂದೇ ಮನೆಯಲ್ಲಿ ಒಂದೇ ಅಪ್ಪ ಮಗನು, ಒಬ್ಬ ದೇವತೆಯ ಪಂಥ, ಇನ್ನೊಂದು ಅಸುರನ ಪಂಥ ಅಲ್ವಾ?
ಹೌದು ಹೌದು, ಅಸುರನ ಪಂಥ. ಹ್ಮ್
ಅವನು ಅವನು ಅರ್ಚನೆ ಮಾಡೋದು ಬೇರೆ, ಇವನು ಅರ್ಚನೆ ಮಾಡೋದು ಬೇರೆ, ಆದರೆ ಇಬ್ಬರು ಅಪ್ಪ ಮಕ್ಕಳು.
ಹ್ಮ್
ಹೇಗೋ ಬ್ರಹ್ಮ ಪ್ರಭುರ್ಬ್ರಹ್ಮ ಸ ಸರ್ವಭೂತೋ ಬ್ರಹ್ಮ ಪ್ರಜಾನಾಂ ಪತಿ ಅಚ್ಯುತೌ ಸೌ, ಇದು ಪ್ರಾಚೇತಸನ ಮಾತು.
ಹ್ಮ್
ಈ ಜಗತ್ತಿಗೆ ಇರ್ತಕ್ಕಂಥವನು ಒಬ್ಬನೇ ಬ್ರಹ್ಮ, ಈ ಜಗತ್ತಿಗೆ ಕಾರಣವಾಗಿರ್ತಕ್ಕಂತಹ ಉಪಾಸನೆ ದೇವರು ಒಬ್ಬನೇ ಇರ್ತಾನೆ. ಆದರೆ ನಾನಾ ಪ್ರಜಾತಿಯಲ್ಲಿ ಅದರ ನಿರ್ಮಾಣ ಆಗ್ತದೆ ಅಷ್ಟೇನೇನೆ. ಸುತ್ತಿ ಬಳಸಿ ಸುತ್ತಿ ಬಳಸಿ ಎಲ್ಲರೂ ಪೂಜೆ ಮಾಡುವುದು ಒಬ್ಬನೇ ದೇವನನ್ನು ಅಂತಂತ ಹೇಳ್ತಕ್ಕಂಥದ್ದಕ್ಕೆ ಈ ಶುಕ್ರನ ಶಬ್ದದ ಮತ್ತು ಆ ದೈತ್ಯ ಗುರುವಿನ ಒಂದು ಕಾರಣವನ್ನು ಹೇಳಿ, ಶುಕ್ರ ಶಬ್ದದ ಅರ್ಥ ಏನು?
ಹ್ಮ್
ಶುಕ್ರ ಅಂತಂತಂದರೆ ಬಹಳ ವಿಶೇಷ, ಅದು ಭಗವಂತನ ನಾಮ. ಶುಕ್ರ ಗ್ರಹ ಅನ್ನೋದು ಬೇರೆ, ಶುಕ್ರಾಚಾರ್ಯನು ಬೇರೆ, ಅಭಿಮಾನಿ ದೇವತೆ. ಮೂಲದಲ್ಲಿ ಶುಕ್ರ ಅಂತಕ್ಕಂತಹ ಶಬ್ದ ಭಗವಂತನ ಶಬ್ದ.
ಸಪರ್ಯಗಾತ್ ಶುಕ್ರಮಕಾಯಮವ್ರಣಂ ಅಸ್ನಾವಿರಂ ಶುದ್ಧಂ ಅಪಾಪವಿದ್ಧಂ, ಈಶಾವಾಸ್ಯ ಉಪನಿಷತ್. ಇದರಲ್ಲಿ ಭಗವಂತನ ಹತ್ತು ಹನ್ನೊಂದು ನಾಮಗಳನ್ನು ಹೇಳ್ತಾರೆ. ಇನ್ನೊಂದು ಇನ್ನೊಂದು ದೇವತೆಗೆ ಅಥವಾ ಮನುಷ್ಯರಿಗೆ ಈ ನಾಮಗಳೆಲ್ಲ ಇಡ್ಲಿಕ್ಕಾಗಲ್ಲ, ಆಯಿತಾ?
ಹ್ಮ್ ಹ್ಮ್ ಹ್ಮ್
ಸಪರ್ಯಗಾತ್ ಶುಕ್ರಮಕಾಯಂ ಅವರಣಂ ಅಸ್ನಾವಿರಂ ಶುದ್ಧಂ ಅಪಾಪವಿದ್ಧಂ, ಯಾವುದೇ ಕಲಬೆರಿಕೆ ಇಲ್ಲದೇ ಇರತಕ್ಕಂತಹ ಪ್ರಶುದ್ಧವಾಗಿರ್ತಕ್ಕಂತಹ ಪರಮಚೇತನ ಅಂದರೆ ಭಗವಂತ, ಅವನ ಹೆಸರು ಶುಕ್ರ ಅಂತಂತ ಹೇಳ್ತಾರೆ, ಆಯಿತಾ? ಇದು ಉಪನಿಷತ್ ಮಾತು. ಹಾಗಾಗಿ ಶುಕ್ರ ಅಂತಂದರೆ ಮೂಲ ಮೂಲದಲ್ಲಿ ಭಗವಂತನ ಒಂದು ಹೆಸರು. ಶುಕ್ರ ಅಂದರೆ ಅಂತಹ ಗುಣವುಳ್ಳಂತಹ ಒಂದು ಗ್ರಹ, ಪರಿಶುದ್ಧವಾಗಿರ್ತಕ್ಕಂತಹ ಶಕ್ತಿಯನ್ನು ಪ್ರತಿ ಸೂರ್ಯನಿಂದ, ಸೂರ್ಯನು ಮೂವತ್ತು ದಿನಗಳಿಗೆ ರಾಶಿ ಬದಲಾವಣೆ ಮಾಡಿದರೆ ಎರಡು ದಿನದ ಅಂತರದಲ್ಲಿ ಶುಕ್ರನು ರಾಶಿಯನ್ನು ಬದಲಾವಣೆ ಮಾಡ್ತಾನೆ. ಹಾಗಾಗಿ ಬುಧ, ಶುಕ್ರ ಮತ್ತು ರವಿ ಈ ಈ ಇವರ ಚಾಲನೆ ಹಿಂದೆ ಮುಂದೆ ಹಿಂದೆ ಮುಂದೆ ಒಂದೇ ಇರ್ತದೆ. ಇಪ್ಪತ್ತೇಳು ದಿನ, ಇಪ್ಪತ್ತೆಂಟು ದಿನ, ಇಪ್ಪತ್ತೊಂಬತ್ತು ದಿನಕ್ಕೆ ಈ ರೀತಿಯ ಒಟ್ ಅವರು ಸೂರ್ಯಗ್ರಹ ಇದಕ್ಕೆ ಸೂರ್ಯಮಂಡಲದಲ್ಲಿ ಅವರ ಕಕ್ಷೆ ಸೂರ್ಯನಿಗೆ ಹತ್ತಿರ ಇರ್ತಕ್ಕಂಥದ್ದು. ಹಾಗಾಗಿ ಈ ಶುಕ್ರನು ಅಂತಹ ಒಂದು ಶುಕ್ರ ಗ್ರಹ, ಅದರಲ್ಲಿ ಇರ್ತಕ್ಕಂತಹ ಒಂದು ಶಕ್ತಿ ಸೂರ್ಯನಿಗೆ ಸಮವಾಗಿರ್ತಕ್ಕಂತಹ ಶಕ್ತಿ.
ಹ್ಮ್ ಹ್ಮ್
ಆದರೆ ಸೂರ್ಯನು ಶುಕ್ರನಿಗೆ ಶತ್ರು, ಇವನು ಅಸುರಗುರು ಆದ್ದರಿಂದ, ಆಯಿತಾ?
ಹ್ಮ್ ಆದ್ದರಿಂದ ಹ್ಮ್ ಹ್ಮ್
ಹಾಗಾಗಿ ಗುರು ಮಿತ್ರ, ಶುಕ್ರ ಶತ್ರು, ಆಯಿತಾ?
ಹ್ಮ್
ಆದರೂ ಕೂಡ ಸೂರ್ಯನಿಂದಲೇ ಶುಕ್ರನ ಉತ್ಪತ್ತಿ, ಪ್ರಭಾವ, ಅವನ ಅವನ ಕಾರಕತ್ವ ರವಿಯನ್ನು ಬಿಟ್ಟು ಹೇಳಲಿಕ್ಕೆ ಬರಲ್ಲ.
ಪ್ರಭಾವ ಹ್ಮ್
ಯಾಕಂದರೆ ಅವರ ಅವ್ರ ಕಕ್ಷೆ ಹತ್ತಿರದಲ್ಲಿರ್ತಕ್ಕಂತಹ ಕಕ್ಷೆಗಳು.
ವಿರೋಧಿಗಳಾದರೂ ಕೂಡ ಒಬ್ಬರನ್ನ ಬಿಟ್ಟು ಇನ್ನೊಬ್ರು ಇಲ್ಲ ಅಂತ ಸಂಸಾರ.
ಅದೇ ಸಂಸಾರದ ಅರ್ಥ ತಿಳ್ಕೊಳ್ಳಿ ನಾನು ಹೇಳೋದು, ಸುಮ್ಮನೆ ತಲೆ ಕೆಡಿಸ್ಕೋಬಾರ್ದು.
ಎಸ್,
ನಾವು ಏನು ಮಾಡಿದ್ರೂ ನಮಗಿಷ್ಟ ಬರೋ ಬರೋರ ಮಧ್ಯೆನೇ ಹುಟ್ಟಬೇಕಂತ ಆಗಲ್ಲ, ಆಯಿತಾ?
ಸರಿ
ನಾವು ಏನು ಮಾಡಿದ್ರೂ ನಾವು ಅನಿಷ್ಟದ ಜಾಗದಿಂದ ಹೊರಗೆ ತೊಲಗಿ ಹೋಗೋಕ್ಕಾಗಲ್ಲ. ನಮ್ಮನ್ನೆಲ್ಲವನ್ನೂ ಒಂದು ಶಕ್ತಿ ಬಂಧಿಸಿ ಇಟ್ಟಿದೆ ಅಂತ ಜ್ಯೋತಿಷ್ಯ ಶಾಸ್ತ್ರವನ್ನು ತಿಳ್ಕೊಂಡ್ರೆ ಚೆನ್ನಾಗಿ ಗೊತ್ತಾಗುತ್ತೆ.
ಸರಿ ಸರಿ, ಈ ಶುಕ್ರನ ಬಗ್ಗೆ ಮತ್ತಷ್ಟು ತಿಳಿತೀನಿ. ಜೊತೆಗೆ ಈಗ ಶುಕ್ರ ಸ್ವಕ್ಷೇತ್ರಕ್ಕೆ ಬರ್ದಿ ಬಂದಿರುವಂತಹ ಹಿನ್ನೆಲೆಯಲ್ಲಿ, ಅಂದರೆ ತುಲಾ ರಾಶಿಗೆ ಬಂದಿರುವಂತಹ ಹಿನ್ನೆಲೆಯಲ್ಲಿ ಹನ್ನೆರಡು ರಾಶಿಗಳ ಮೇಲೆ ಯಾವ ರೀತಿಯ ಪ್ರಭಾವ ಬೀರುತ್ತೆ ಅನ್ನೋದು ಪ್ರತಿಯೊಬ್ಬರ ಪ್ರಶ್ನೆ ಕೂಡ ಆಗಿದೆ. ಮುಂದಿನ ಹಂತದಲ್ಲಿ ಈ ದ್ವಾದಶ ರಾಶಿಗಳ ಮೇಲೆ ಯಾವ ರೀತಿಯ ಪ್ರಭಾವ ಶುಕ್ರ ಸ್ವಕ್ಷೇತ್ರಕ್ಕೆ ಬರುವಂತಹ ಹಿನ್ನೆಲೆಯಲ್ಲಿ, ಯಾಕಂತಂದರೆ ಪ್ರತಿಯೊಬ್ಬರಿಗೂ ಕೂಡ ಶುಕ್ರನ ಅನುಗ್ರಹ ಬೇಕೇ ಬೇಕು. ಹಾಗಾಗಿ ಯಾವ ರೀತಿಯ ಯೋಗಗಳು ಇದೆ? ಕಶ್ಯಪ್ರೆ, ನಾವು ಶುಕ್ರನ ಬಗ್ಗೆ ಮಾತನಾಡ್ತಾ ಇದ್ವಿ. ಸೊ ಶುಕ್ರ ಏನೇನು ಕೊಡ್ತಾನೆ ಅನ್ನೋದು ಪ್ರತಿಯೊಬ್ಬರ ಪ್ರಶ್ನೆ. ತಾವು ಹೇಳಿದ್ರಿ ವಿವಾಹ ಕಾರಕ ಆತನೇ ಅಂತ, ಭೂಮಿ ಕೊಡೋದು ಕೂಡ ಆತನೇ. ಮನುಷ್ಯನಿಗೆ ಏನೆಲ್ಲ ಸುಖ ಸೌಕರ್ಯಗಳು ಬೇಕೋ ಆತನಿಂದಲೇ ಸಿಗುತ್ತೆ, ಆತನ ಅನುಗ್ರಹ ಬೇಕು ಅಂತ.
ಹೌದು,
ಸೊ ಇದರ ಜೊತೆಗೆ ಈಗ ಸ್ವಕ್ಷೇತ್ರಕ್ಕೆ ಬರ್ತಾ ಇರುವಂತಹ, ಬಂದಿರುವಂತಹ, ಇವತ್ತಿನಿಂದ ಆಲ್ರೆಡಿ ಸ್ವಕ್ಷೇತ್ರದಲ್ಲಿದ್ದಾನೆ ಶುಕ್ರ. ಸೊ ಏನು ಪರಿಣಾಮ ಎಲ್ಲ ರಾಶಿಗಳ ಮೇಲೆ?
ಪ್ರತಿ ತಿಂಗಳೂ ಕೂಡ ಶುಕ್ರನು ರವಿಯನ್ನು ಅನುಸರಿಸಿಕೊಂಡು ಬದಲಾವಣೆ ಆಗೋದು. ಸ್ವಕ್ಷೇತ್ರಕ್ಕೆ ಎರಡೇ ತಿಂಗಳು ಬರೋದು, ವೃಷಭ ರಾಶಿಗೆ ಮತ್ತು ತುಲಾ ರಾಶಿಗೆ ಒಂದು ವರ್ಷದಲ್ಲಿ.
ಹ್ಮ್
ಇದು ಒಂದು ವಿಶೇಷ. ಅದು ಏನು ವಿಶೇಷ, ಬಂದೇ ಬರ್ತಾನೆ ವರ್ಷ ಅಂತಂತ ಅಂತನೂ ಕೆಲವು ಸ್ವಲ್ಪ ತಿಳುವಳಿಕೆ ಜಾಸ್ತಿ ಇರುವಂಥ ಜನ ಯೋಚನೆ ಮಾಡಬಹುದು, ಆಯಿತಾ?
ಹ್ಮ್ ಹ್ಮ್
ಅದಲ್ಲ, ನವೆಂಬರ್ ಮಾಸ ಭವಿಷ್ಯ ಹೇಳಿದ್ದೀನಿ ಇದೇ ಸುವರ್ಣ ಚಾನಲಲ್ಲಿ, ಕೇಳಿ, ತುಂಬ ಚೆನ್ನಾಗಿದೆ. ಈ ಇಂಥ ನವೆಂಬರಲ್ಲಿದ್ದೀವಿ ಯಾಕಂತಂದರೆ ಮೂರು ಮೂರು ಗ್ರಹರು, ಒಬ್ಬ ಉಚ್ಚ ಗುರು, ಅವನು ವಕ್ರಿ, ಸ್ವಕ್ಷೇತ್ರದಲ್ಲಿ ಕುಜ, ಸ್ವಕ್ಷೇತ್ರದಲ್ಲಿ ಶುಕ್ರ, ಮೀನದಲ್ಲಿ ಶನಿ ಆಲ್ರೆಡಿ ವಕ್ರಿಯಲ್ಲಿ ಇರ್ತಕ್ಕಂಥದ್ದು. ಒಂದಕ್ಕಿಂತ ಹೆಚ್ಚು ಗ್ರಹರು ಸ್ವಕ್ಷೇತ್ರ ಅಥವಾ ಉಚ್ಚದಲ್ಲಿ ಇರ್ತಕ್ಕಂತಹ ತಿಂಗಳು ಪದೇ ಪದೇ ಬರೋದಿಲ್ಲ. ಹಾಗಾಗಿ ನವೆಂಬರ್ ಅಂತಹ ವಿಶೇಷವಾಗಿರ್ತಕ್ಕಂತಹ ತಿಂಗಳು ಇದು ಅಂತಂತ ಒತ್ತಿ ಅಂಡರ್ಲೈನ್ ಮಾಡಿರೋದು. ಅದರ ಅಂಗವಾಗಿ ಈ ಶುಕ್ರನ ಒಂದು ಕಾರ್ಯಕ್ರಮ, ಅದರ ವಿಷಯ ಹೇಳ್ತಾ ಇರೋದು.
ಹೌದು.
ಬರೀ ಶುಕ್ರ ಅಂತಂತ ಮಾತ್ರ ಇದನ್ನಂತ ಅರ್ಥ ಮಾಡ್ಕೋಬೇಡಿ. ನಾವು ಈ ತಿಂಗಳು ಅಷ್ಟು ವಿಶೇಷವಾಗಿದೆ. ಒಂದು ಗ್ರಹರು ಉಚ್ಚದಲ್ಲಿದ್ದರೇನೇ ಬೇಕಾದಷ್ಟು ಒಳ್ಳೆ ಒಳ್ಳೆ ಫಲಗಳನ್ನು ಹೇಳ್ಬೋದು. ಶನಿಯು ಮುಂದೆ ಹೋದ ಇನ್ನು ಆರು ತಿಂಗಳು, ಈ ಈ ಯುಗಾದಿಯಲ್ಲಿ ಹೇಳಿದ್ದೆ ಮೇಡಮ್ ನಿಮ್ಮ ಕಾರ್ಯಕ್ರಮದಲ್ಲೇ, ಶನಿಯು ಮುಂದೆ ಹೋದಾಗ ಇನ್ನು ಆರು ತಿಂಗಳಲ್ಲಿ ಇರೋ ಬರೋ ಯುದ್ಧ ಎಲ್ಲ ನಮಗೆ ಬೇಕಪ್ಪ ಸಾಕು ಅಂತ ನಾವು ಮನೆಗೆ ಹೋಗ್ತೀವಿ ಅಂತ ಹೇಳ್ತಾರೆ ನೋಡಿ ಅಂತಂತ ಹೇಳಿದ್ದೆ ನಾನು.
ಹ್ಮ್ ಹೌದು ಹೌದು ಹ್ಮ್ ಹ್ಮ್
ಇನ್ನು ಆರು ತಿಂಗಳಲ್ಲಿ ಆಯ್ತು, ಈಗ ಹೋಗ್ತಾ ಇದ್ದಾರೋ ಇಲ್ವೋ ಒಬ್ಬೊಬ್ಬರೇ?
ಹೌದು.
ಗ್ರಹರ ಕಾರಕತ್ವ ಅದು. ಒಳ್ಳೆಯವನು ಒಳ್ಳೇದು ಮಾಡ್ತಾ ಹೋಗ್ಬೇಕು ಅಷ್ಟೇನೇನೆ. ಕೆಟ್ಟ ಕೆಟ್ಟದ್ದು ಮಾಡೋರನ್ನ ತಡೆಯೋಕ್ಕೆ ಪ್ರಯತ್ನ ಮಾಡಬೇಕು, ಒಳ್ಳೆ ಕೆಲಸನೂ ಮಾಡ್ಕೊಂಡು ಹೋಗ್ಬೇಕು ಅಷ್ಟೇನೇನೆ. ಮಾಡಿಸೋರೆಲ್ಲ ಆದಿತ್ಯಾದಿ ನವಗ್ರಹರೇನೆ. ಹಾಗಾಗಿ ಈ ಶುಕ್ರನ ಇನ್ನು ಮೂರು ಮೂರು ಗ್ರಹರು ಸ್ವಕ್ಷೇತ್ರದಲ್ಲಿ, ಗುರು ಉಚ್ಚದಲ್ಲಿ ಇರ್ತಕ್ಕಂಥದ್ದು, ಇದೆಲ್ಲ ಇರಬೇಕಾದ್ರೆ ನಾವೇನು ಬಾಯ್ಬಿಟ್ಟು ಹೇಳೋದು, ಬೇಕಾದಷ್ಟು ಒಳ್ಳೆಯದಾಗ್ತದೆ. ಆಲ್ಮೋಸ್ಟ್ ಎಲ್ಲ ರಾಶಿಗಳಿಗೂ ಒಳ್ಳೆಯದೇ. ವಿವಾಹಾದಿ ವಿಶೇಷವಾಗಿರ್ತಕ್ಕಂತಹ ಫಲಗಳೇನಿದೆ, ದಾಂಪತ್ಯದಲ್ಲಿ ಸಂಬಂಧ, ಸಂತಾನಕ್ಕೆ ತಡೆ ಆಗಿರ್ತಕ್ಕಂತಹ ಸಂಬಂಧ, ಇದೆಲ್ಲವೂ ಕೂಡ ಪರಿಹಾರ ಆಗ್ತಕ್ಕಂತಹ ಫಲ ದೊರೀತದೆ ಜನಕ್ಕೆ. ಅವ್ರು ಕೇಳಲಿ ಬಿಡಲಿ, ಅವ್ರು ಹಿಂದೂಗಳಾಗಿರಲಿ ಯಾರ ಆಗಿರಲಿ, ಆಯಿತಾ?
ಹ್ಮ್
ಕೊಡೋದು ಇಲ್ಲಿ ಅಂತ ಅಮೆರಿಕಾದಲ್ಲೂ ಇದ್ರ ಫಲ ಇದೆ. ಅಮೆರಿಕಾದವ್ರಿಗೆ ಇನ್ನೂ ವಿಶೇಷ ಫಲ, ಅವ್ರಿಗೆ ಇನ್ನೂ ಒಳ್ಳೆ ಬುದ್ಧಿ ಬರ್ತದೆ ಈ ತಿಂಗಳು ಟ್ರಂಪ್ಗೆಲ್ಲ.
ಹ್ಮ್ ಹ್ಮ್
ಯಾಕಂದರೆ ಪಶ್ಚಿಮಾಧೀಶನು ಪಶ್ ಪಶ್ಚಿಮದಲ್ಲೇ ಇರ್ತಕ್ಕಂಥದ್ದು, ಸೊ ಗುರು ಉಚ್ಚದಲ್ಲಿರ್ತಕ್ಕಂಥದ್ದು, ಶನಿಯ ಬಾಧೆ ಇಲ್ಲ. ಹಾಗಾಗಿ ಅಮೆರಿಕದಲ್ಲಿರ್ತಕ್ಕಂತಹ ವ್ಯಾವಹಾರಿಕ ಏನು ತಿಕ್ಕಾಟಗಳು, ತೀವ್ರ ಮನೋಭಾವಗಳೇನಿದೆ ಅದು ಕೂಡ it will reside ನಾವು, ಇದು ಕಡಿಮೆ ಆಗ್ತದೆ ಇದರ ಫಲದಿಂದ.
ಹ್ಮ್ ಹ್ಮ್
ವ್ಯಾಪಾರ ವ್ಯವಹಾರಗಳು ಓವರಾಲ್ ಶುಕ್ರನ ವಿಷಯದಲ್ಲಿ ಒಂದು ಶಾಸ್ತ್ರದಲ್ಲಿ ಏನು ಹೇಳಿದ್ದಾರೆ, ಸ್ಮರಃ ನಿಪುಣಃ ಅಥವಾ ಸ್ಮರ ನಿಪುಣಃ ಸುಖವಾಂಶ್ಚ ವಿಲಗ್ನೆ ಪ್ರಿಯಕಲಹೋಸ್ತಗತೆ ಸುರತೇಪ್ಸುಹು. ಸುರತೇಪ್ಸುಹು ಅಂತಂತಂದರೆ ಅಸುರರಿಗೆ ಗುರು ಆಗಿರ್ತಕ್ಕಂಥವನು. ಮತ್ತು ಸ್ಮರ ನಿಪುಣಃ, ಸ್ಮರ ಅಂತಂದರೆ ಕಾಮ ಅಂತ, ಕಾಮ ಕ್ರೀಡೆಗಳಲ್ಲಿ ಅಥವಾ ಕಾಮನೆಗಳಲ್ಲಿ ಅತ್ಯಂತ ದೊಡ್ಡ ಕಾರಕತ್ವ ಇರ್ತಕ್ಕಂಥದ್ದು ಶುಕ್ರನಿಗೆ. ಯಾಕಂದರೆ ಜಗತ್ತಿನಲ್ಲಿ ಕಾಮನೇ ಇಲ್ಲದೆ ಹೋದರೆ ಜೀವರಾಶಿಗಳು ಹುಟ್ಟುವುದು ಹೇಗೆ? ಅದಕ್ಕೊಂದು ಅಧಿಗ್ರಹ ಶುಕ್ರಗ್ರಹ, ಅದಕ್ಕೆ ಅಧಿದೇವತೆ ಶುಕ್ರಾಚಾರ್ಯನಾಗಿದ್ದಾನೆ. ಸುಖವಾಂಶ ವಿಲಗ್ನೆ, ಬೇಕಾದಷ್ಟು ಬಗೆ ಬಗೆಯ ಸುಖ ಸುಖವನ್ನು ಎಣಿಸಲಿಕ್ಕೆ ಆಗದೇ ಇರುವಂಥ ಸುಖಗಳನ್ನು ಈ ಶುಕ್ರನ ಅನುಕೂಲದಿಂದ ಮನುಷ್ಯರು ಪಡಿತಾರೆ. ತನಯಗೆ ಸುಖಿತೋ ಭೃಗುಪುತ್ರೇ, ಭೃಗುಪುತ್ರ ಅಂತಂದರೆ ಭೃಗುವಿನ ವಂಶದಲ್ಲಿ ಹುಟ್ಟಿರ್ತಕ್ಕಂತಹ ಶುಕ್ರನ ಶುಕ್ರನು ಅಂತಂದರೆ ಭೃಗುವಿನ ಮಗ ಅಂತಂತ. ಗುರುವದತೋ ಅನ್ಯಗ್ರಹೇ ಸಧನೋಂತ್ಯೇ, ಏನಪ್ಪ ಧನ ಸಂಪತ್ತುಳ್ಳವನಾಗ್ತಾನೆ ಶುಕ್ರನು ಸ್ವಕ್ಷೇತ್ರದಲ್ಲಿ ಇದ್ದರೆ. ಮೀ ಮೀನ ಮೀನರಾಶಿಯಲ್ಲಿ ಇದ್ರಂತೂ ಸ್ವಕ್ಷೇತ್ರಕ್ಕಿಂತ ಉತ್ತಮವಾಗಿರ್ತಕ್ಕಂತಹ ಫಲವನ್ನು ಕೊಡ್ತಕ್ಕಂಥ ಉಚ್ಚ ಕ್ಷೇತ್ರ ಅಂತಂತ ಶುಕ್ರನಿಗೆ ಹೇಳಿರ್ತಕ್ಕಂಥದ್ದು. ಇಂತಹ ಶುಕ್ರನಿಗೆ ಪಂಚಮಹಾಪುರುಷ ಯೋಗಗಳಲ್ಲಿ ಮಾಲವ್ಯ ಯೋಗ ಅಂತ ಒಂದು ಮಹಾಪುರುಷ ಯೋಗ, ಇನ್ನೊಂದು ನಂಬರ್ ಒನ್ ಯೋಗ ರುಚಕ ಮಹಾಯೋಗ ಅಂತ, ಅದೊಂದು ಕ್ಷತ್ರಿಯರಿಗೆ ಸಂಬಂಧಪಟ್ಟಿರತಕ್ಕಂತಹ ಯೋಗ. ಅದು ವೃಶ್ಚಿಕದಲ್ಲಾಗಲಿ ಮೇಷದಲ್ಲಾಗಲಿ ಕುಜನು ಸ್ವ ಸಂಚಾರ ಮಾಡ್ತಾ ಇದ್ದಾಗ ಆ ಒಂದು ಮಹಾಯೋಗ ಉಂಟಾಗ್ತದೆ. ಆ ಯೋಗವೂ ಇದೆ ಈ ತಿಂಗಳು.
ಹೌದು.
ಶುಕ್ರನು ಸ್ವಕ್ಷೇತ್ರಕ್ಕೆ ನಿನ್ನೆ ಇನ್ನೂ ಸಾಗಿದ್ದಾನೆ. ರವಿಯ ಒಂದು ಸಂಘ ಇದೆ ಹದಿನೈದು ದಿನ, ಇನ್ನು ಎರಡನೇ ತಾರೀಕಲ್ವ, ಇನ್ನೊಂದು ಹದಿಮೂರು ದಿನ ರವಿಯೊಂದಿಗೆ ಇರಬೇಕಾಗುತ್ತೆ. ಹಸ್ತದೋಷ ಇರೋದಿಲ್ಲ. ರವಿಯು ಇಪ್ಪತ್ತ ಇಪ್ಪತ್ತು ಅಂಶಕ್ಕಿಂತ ಮುಂಚೆ ದೂರ ಹೊರಟೋಗಿರ್ತಾನೆ, ಹಾಗಾಗಿ ಹಸ್ತದೋಷ ಏನು ಬರಲ್ಲ. ಆದರೂ ರವಿಯು ಪಾಸ್ ಆದ ನಂತರ ನಾನಾ ಬಗೆಯ ಅರೇಂಜ್ಮೆಂಟ್ಸ್ ಅಂತ ಏನು ಹೇಳ್ತೀವಿ, ಪ್ರಿಪರೇಷನ್ಸ್ ಅಂತ ಏನು ಹೇಳಿರ್ತೀವಿ, ಮದುವೆಯೋ ಮಕ್ಕಳೋ ಬಟ್ಟೆಯೋ ವಸ್ತ್ರವೋ ಬಂಗಾರವೋ ಎಲ್ಲವೂ ಕೂಡ ಏನೇನು ವ್ಯವಸ್ಥೆ ಅಂತಂತ ಮಾಡ್ಕೊಂಡಿರ್ತೀವಿ, ಅದೆಲ್ಲವೂ ಕೂಡ ಸುಲಲಿತವಾಗಿ ನಡೀತಕ್ಕಂತಹ ಫಲ. ಮಕ್ಕಳು ಮರಿ, ವಿಶೇಷವಾಗಿ ಸ್ತ್ರೀಯರಿಗೆ, ವಿಶೇಷವಾಗಿ ಎಂಟರ್ಟೈನ್ಮೆಂಟ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥವರಿಗೆ, ಆ ಅಲ್ಲಿ ಇರ್ತಕ್ಕಂತಹ ದಾಂಪತ್ಯ ಸಮಸ್ಯೆಗಳಿರ್ಬೋದು, ಮಕ್ಕಳಾಗದೇ ಇರತಕ್ಕಂಥ ಸಮಸ್ಯೆಗಳಿರ್ಬೋದು, ಮನಸ್ತಾಪಗಳು ಇಂದ ಮದುವೆಗಳಾಗದೇ ಇರತಕ್ಕಂತಹ ಸಮಸ್ಯೆಗಳಿರ್ಬೋದು, ಇವೆಲ್ಲ ಅವರ ಪೂರ್ವ ಪ್ರಯತ್ನದ ಫಲವಾಗಿ ಇದು ಸುಗಮವಾಗಿ ನಡೀತದೆ. Because I have prepared, ಕಳೆದ ನಾಲ್ಕಾರು ತಿಂಗಳಿಂದ ಏನೇನೋ ಪ್ರಯತ್ನ ಮಾಡ್ತಿದ್ದೀನಿ ಈ ವಿಷಯದಲ್ಲೆಲ್ಲ. ಸಿ ಒಂದು ಸಿನಿಮಾ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿರ್ತಾರೆ. ಸಿನಿಮಾ ಕಾರಕ, ಸಿನಿಮಾ ಎಲ್ಲ ಎಂಟರ್ಟೈನ್ಮೆಂಟ್, ಏನೇನು ಎಂಟರ್ಟೈನ್ಮೆಂಟ್ ಇದೆಯೋ ಎಲ್ಲದಕ್ಕೂ ಕಾರಕತ್ವ ಇರೋದು ಶುಕ್ರನಲ್ಲಿ.
ಕಲಾವಿದರಿಗೂ ಕೂಡ ಅನುಗ್ರಹ ಇದೆ.
ಕಲಾವಿದರಿಗೂ ಅನು ಅನುಕೂಲ ಆಗ್ತಕ್ಕಂಥದ್ದು, ಬೇಕಾದಷ್ಟು ಸಂಪಾದನೆ ಆಗ್ತಕ್ಕಂಥದ್ದು. ಮತ್ತು ಚಿನ್ನ, ಗುರುವು ಚಿನ್ನಕ್ಕೆ ಕಾರಕ, ಶುಕ್ರನು ವಜ್ರಕ್ಕೆ ಕಾರಕ.
ಹ್ಮ್
ಶುಕ್ರ ಗ್ರಹವನ್ನು ಸಾಯಂಕಾಲ ಶುಕ್ರೋದಯ ನೋಡಿದ್ರೆ ಎಲ್ರಿಗೂ ಗೊತ್ತಿದೆ, ಎಷ್ಟು ಜನ ನೋಡ್ತಿರೋ ಇಲ್ಲೋ, ದಿನ ನೋಡಿ ಶುಕ್ರನನ್ನು ದಿನ ನೋಡಿ ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಿ, ಆಯಿತಾ, ಒಂದು ಧನ ಸಂಪತ್ತು ಉಂಟಾಗ್ತದೆ ಅಥವಾ ಏನೋ ಒಂದು ದರಿದ್ರ ನಾಶನ ಆಗ್ತದೆ ಮನುಷ್ಯನಿಗೆ.
ಹ್ಮ್ ಹ್ಮ್ ಹ್ಮ್
ಪ್ರತಿದಿನ ಪಶ್ಚಿಮ ದಿಕ್ಕಿನಲ್ಲಿ ಶುಕ್ರನ ಉದಯ ಒಂದು ಆರೂವರೆಯಿಂದ ಏಳೂವರೆ ಒಳಗಡೆ ಕಾಣಿಸ್ತದೆ. ಅದು ನೋಡಿದ್ರೆ ಗೊತ್ತಾಗುತ್ತೆ, ಡೈಮಂಡ್ ಥರ ಇರುತ್ತೆ, ಆಯಿತಾ, ಹೊಳಿತಾ ಇರ್ತದೆ, ಆಯಿತಾ.
ಹೊಳಿತಾ ಇರುತ್ತೆ. ಹ್ಮ್
ಅದನ್ನು ನೋಡಬೇಕು, ಚಂದ್ರ ದರ್ಶನವನ್ನು ಮಾಡಬೇಕು ಪ್ರತಿನಿತ್ಯ ಕಾಣುವಾಗ, ಮತ್ತು ಶುಕ್ರ ದರ್ಶನವನ್ನು ಮಾಡಬೇಕು, ಮಹಾಲಕ್ಷ್ಮಿಯನ್ನು ಸ್ಮರಣೆ ಮಾಡಬೇಕು. ಹಾಗಾಗಿ ಅವಾಗ ದರಿದ್ರ ನಾಶನ. ಎಲ್ಲಿ ಶುಕ್ರನ ಪೂಜೆ ಅಂದರೆ ಶುಕ್ರನನ್ನು ಪ್ರತ್ಯೇಕವಾಗಿ ಗ್ರಹವಾಗಿ ಪೂಜೆ ಮಾಡಲಿಕ್ಕಿಲ್ಲ, ನವಗ್ರಹರನ್ನು ಹೊಂದಿಕೊಂಡೇ ಪೂಜೆ ಮಾಡಬೇಕು. ದಯವಿಟ್ಟು ತಿಳ್ಕೊಳ್ಬೇಕು. ತಮಿಳುನಾಡಿನವರ ಸಂಘದಿಂದ ಕೆಲವೊಂದು ಅಶಾಸ್ತ್ರೀಯವಾಗಿರ್ತಕ್ಕಂತಹ ಕೆಲವು ಅಭ್ಯಾಸಗಳಿದೆ. ಪ್ರತ್ಯೇಕ ಪ್ರತ್ಯೇಕವಾಗಿ ಗ್ರಹರನ್ನು ಜಪ ಮಾಡೋದು, ಆಯಿತಾ. ಹಾಗೆಲ್ಲ ಪ್ರತ್ಯೇಕ ಪ್ರತ್ಯೇಕ ಎಲ್ಲ ಅದು ಶಾಸ್ತ್ರ ಪ್ರಕಾರ ಅಲ್ಲ. ಗ್ರಹಶಾಂತಿ ಗ್ರಹ ಪೂಜೆಯನ್ನು ಆದಿ ಆದಿತ್ಯಾದಿ ನವಗ್ರಹರನ್ನು ಒಟ್ಟಿಗೇ ಮಾಡಬೇಕು, ಆಗಲೇ ಫಲ, ಒಳ್ಳೆ ಫಲ ಬರೋದು.
ಸರಿ. ಹ್ಮ್ ಹ್ಮ್
ಇಲ್ಲವರು ಏನೋ ಆಗ್ತದೆ.
ಹ್ಮ್
ಸೂರ್ಯನನ್ನು ಮಾತ್ರ ಪ್ರತ್ಯೇಕ ಪೂಜೆ ಮಾಡಬಹುದು, ಆಯಿತಾ, ಯಾಕಂದ್ರೆ ಅವನು ಜಗತ್ಪಿತ, ಆಯಿತಾ.
ಹ್ಮ್ ಪಿತ. ಹ್ಮ್
ಹಾಗಾಗಿ ಸೂರ್ಯನನ್ನು ಹೊರತುಪಡಿಸಿ ಶುಕ್ರನನ್ನು ಪೂಜೆ ಮಾಡ್ತಕ್ಕಂಥದ್ದು ಅಥವಾ ಗ್ರಹ ಜಪಗಳನ್ನು ಮಾಡಿ ಯಾವ ಶುಕ್ರನ ಅನುಕೂಲಕ್ಕಾಗಿ ಮೂರು ಪಟ್ಟು ಹೆಚ್ಚು ಜಪ ಮಾಡೋದು. ಶುಕ್ರನ ಒಂದು ಜಪಗಳು ಮೂರ್ನಾಲ್ಕು ಬೇರೆ ಬೇರೆ ಪುರಾಣಗಳ ಶ್ಲೋಕಗಳಿದೆ, ಅದನ್ನು ಚೆನ್ನಾಗಿ ಜಪ ಮಾಡೋದು. ಸಂಜೆಯ ಹೊತ್ತು ವಿಶೇಷ ಫಲ ಶುಕ್ರನಿಗೆ, ಮತ್ತು ಲಕ್ಷ್ಮೀ ಕಟಾಕ್ಷಕ್ಕೋಸ್ಕರ ಪ್ರಾರ್ಥನೆ ಮಾಡ್ತಕ್ಕಂಥದ್ದು, ಮತ್ತು ಶ್ರೀ ಸೂಕ್ತದಿಂದ ಬಲ್ಲವರೊಂದಿಗೆ ಅದನ್ನು ಪಾರಾಯಣೆ, ಪುರಶ್ಚರಣೆ ಪಾರಾಯಣೆ ಅಂತಂತ ಶ್ರೀ ಸೂಕ್ತದ ಪುರಶ್ಚರಣೆ ಪಾರಾಯಣೆ, ಮತ್ತು ಲಕ್ಷ್ಮೀ ಮೂಲಮಂತ್ರಗಳಿಂದ ಅರ್ಚನೆ, ಕುಂಕುಮಾರ್ಚನೆ ಅಥವಾ ಕ್ಷೀರಾಭಿಷೇಕ ಶಂಖಕ್ಕೆ, ಲಕ್ಷ್ಮಿಯ ಪ್ರತಿಮೆಗೆ, ಅಥವಾ ಏನೂ ಇಲ್ವಾ ಒಂದು ಬಂಗಾರದ ನಾ ಕಾಸು ಮನೆಯಲ್ಲಿ ಏನೋ ಒಂದಿದ್ದೇ ಇರುತ್ತೆ ಒಂದಿಷ್ಟಗಲದ್ದು, ಅದನ್ನೇ ಶಂಖದ ಕೆಳಗಡೆ ಇಟ್ಟುಕೊಂಡು ಅದನ್ನು ಸ್ಥಾಪನೆ ಮಾಡಿ ಲಕ್ಷ್ಮೀ ಮಂತ್ರದಿಂದ ಅದನ್ನು ಪೂಜಿಸಿ ಶುಕ್ ನವಗ್ರಹರ ಜಪ, ಶುಕ್ರನ ಜಪ ಮಾಡಿ ಲಕ್ಷ್ಮಿಯನ್ನು ವಿಶೇಷ ಆರಾಧನೆ ಮಾಡಬೇಕು ಲಕ್ಷ್ಮೀ ಪ್ರಾಪ್ತಿಗೋಸ್ಕರ.
ಹ್ಮ್ ಸರಿ ಸರಿ. ಹ್ಮ್ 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 ಹ್ಮ್
ಯಾಕಂದರೆ ಭೃಗು ಋಷಿಗಳೇ ಶ್ರೀತಂತ್ರದ ದ್ರಷ್ಟಾರರು, ಶು ಶುಕ್ರನ ಪೂರ್ವಜರು.
ಸರಿ. ಹ್ಮ್ ಹ್ಮ್
ಹಾಗಾಗಿ ಎಲ್ಲ ಲಕ್ಷ್ಮೀ ತಂತ್ರ, ಸ್ತ್ರೀ ತತ್ವ, ಶಕ್ತಿ ತತ್ವ ಇದೆಲ್ಲವೂ ಇರುವುದು ಭೃಗ್ವಂಶದಿಂದ.
ಹ್ಮ್ ಹ್ಮ್
ಹಾಗಾಗಿ ಈತ ಈ ಶುಕ್ರನು ದುರ್ಗೆಯ ಅಥವಾ ಮಹಾಲಕ್ಷ್ಮಿಯ ಆರಾಧಕ.
ಓಕೆ.
ಹಾಗಾಗಿ ಈ ಒಂದೊಂದೊಂದೊಂದು ಅಭಿಮಾನಿ ದೇವತೆ, ಪ್ರತ್ಯಭಿಮಾ ಪ್ರತ್ಯಭಿಮಾನಿ ದೇವತೆ, ಅದು ಒಂದಕ್ಕೊಂದಕ್ಕೆ ಲಿಂಕ್ ಇದೆ.
ಹಾಂ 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 ಲಿಂಕ್ ಇದೆ, ಹೌದು,
ನಾ ಪ್ರತ್ಯೇಕ ಶುಕ್ರನನ್ನು ಪೂಜೆ ಮಾಡ್ತೀನಿ ಅಂತ ಬರಲ್ಲ, ಆಯಿತಾ?
ಬರಲ್ಲ ಬರಲ್ಲ. ಹ್ಞೂ ನವಗ್ರಹಗಳು ಎಲ್ಲವೂ ಕೂಡ ಬೇಕು, ಪೂಜೆ ಮಾಡಬೇಕು.
ಎಲ್ಲರನ್ನೂ ಪೂಜೆ ಮಾಡಿ ಶುಕ್ರನ ಅನುಗ್ರಹ ಚೆನ್ನಾಗಿ ಆಗಲಿ ಅಂತ ಮೂರು ಪಟ್ಟು ಹೆಚ್ಚು ಜಪ ಮಾಡೋದು.
ಸರಿ ಸರಿ.
ಆಮೇಲೆ ಲಕ್ಷ್ಮೀ ಪೂಜೆಯನ್ನು ಬಲ್ಲವರಿಂದ ಶ್ರೀ ಸೂಕ್ತವನ್ನು, ಮೂಲ ಮಂತ್ರಗಳನ್ನು ಅದನ್ನು ಜಪ ಮಾಡಿ ವಿಧಿಯಂತೆ ಅರ್ಚಿಸಿ ನಮಸ್ಕಾರ ಮಾಡೋದು.
ಹ್ಞೂ
ಕ್ಷೀರ ಕ್ಷೀರ ಕ್ಷೀರದಲ್ಲಿ ಮಾಡಿರ್ತಕ್ಕಂತಹ ಪಾಯಸವನ್ನು ನೈವೇದ್ಯ ಮಾಡ್ತಕ್ಕಂಥದ್ದು, ಶುಕ್ರವಾರದಂದು ವಿಶೇಷವಾಗಿ ಮಾಡ್ತಕ್ಕಂಥದ್ದು.
ಶುಕ್ರನ್ ಸರಿ. ಹ್ಞೂ ಹ್ಞೂ ಸರಿ ಸರಿ ಕಶ್ಯಪ್ರೆ, ಸಾಕಷ್ಟು ವಿಚಾರವನ್ನು ತಿಳಿಸ್ಕೊಟ್ಟಿದ್ದೀರಿ. ಸಮಯದ ಅಭಾವ ಕೂಡ ಇರೋದ್ರಿಂದ ಕಾರ್ಯಕ್ರಮ ಇಲ್ಲಿಗೆ ಮುಗಿಸ್ಬೇಕಾಗಿದೆ.
ಹೌದೌದು, ಹೇಳೋದು ತುಂಬ ಇದೆ. ಶುಕ್ರನ ಬಗ್ಗೆ ಹೇಳೋದು ಇನ್ನೂ ಏಳೆಂಟು ಶ್ಲೋಕ ಇದೆ.
ನಿಜ, ಅಂತಹ ಗ್ರಹ ಶುಕ್ರ ಗ್ರಹ.
ಅಂಥ ಗ್ರಹ.
ಸರಿ, ಸಾಕಷ್ಟು ವಿಚಾರ ತಿಳಿಸ್ಕೊಟ್ಟಿದ್ದೀರಿ, ತುಂಬ ಧನ್ಯವಾದಗಳು.
ಆಗಲಿ ಆಗಲಿ, ನಮಸ್ಕಾರ ಎಲ್ಲರಿಗೂ.
ವೀಕ್ಷಕರೇ, ಶುಕ್ರ ವೈಭೋಗ ವಿಶೇಷ ಕಾರ್ಯಕ್ರಮದಲ್ಲಿ ಶುಕ್ರನ ವಿಶೇಷತೆಗಳು ಏನು ಅನ್ನೋದನ್ನ ತಿಳಿಸುವಂತಹ ಪ್ರಯತ್ನ. ಪ್ರತಿಯೊಬ್ಬರಿಗೂ ಕೂಡ ಶುಕ್ರ ಗ್ರಹದ ಅನುಗ್ರಹ ಸಿಗಲಿ ಅಂತ ಆಶಿಸ್ತಾ ವಿಶೇಷ ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet News Network ಪ್ರಸ್ತುತಿ.